ಪ್ರೀತಿ ಯಾವಾಗ ಯಾರ ಮಧ್ಯೆ ಹೇಗೆ ಹುಟ್ಟುತ್ತೆ ಅನ್ನೋದು ಗೊತ್ತಾಗಲ್ಲ. ಸೀರಿಯಲ್ನಲ್ಲಿ ಫ್ರೆಂಡ್ಸ್ ಆದವರು, ಸಿನಿಮಾದಲ್ಲಿ ಅಣ್ಣ ತಂಗಿ ಆದವರು, ರಿಯಾಲಿಟಿ ಶೋನಲ್ಲಿ ಫ್ರೆಂಡ್ಸ್ ಆಗಿ ಇದ್ದವರು, ಹೀಗೆ ಎಷ್ಟೋ ಜನ ನಿಜ ಜೀವನದಲ್ಲಿ ಮದುವೆ ಕೂಡ ಆಗಿದ್ದಾರೆ. ಉದಾಹರಣೆಗೆ ನೋಡೋದಾದ್ರೆ ರಾಕಿಂಗ್ ಸ್ಟಾರ್ ಯಶ್ ಹಾಗೂ ರಾಧಿಕಾ ಪಂಡಿತ್ ಇವರು ಕೂಡ ಮೊದಲು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದಂತವರು, ನಂತರ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದವರು. ಇನ್ನು ನಿಜ ಜೀವನದಲ್ಲಿಯೂ ಕೂಡ ಪ್ರೀತಿಸಿ ಮದುವೆಯಾಗಿದ್ದಾರೆ. ಇನ್ನು ರಿಯಾಲಿಟಿ ಶೋ ಅಲ್ಲೂ ಕೂಡ ಜಗ್ಗಪ್ಪ, ಸುಷ್ಮಿತಾ ಇವರು ಕೂಡ ಗಿಚ್ಚಿಗಿಲಿಗಿಲಿ ರಿಯಾಲಿಟಿ ಶೋ ಅಲ್ಲಿ ಫ್ರೆಂಡ್ಸ್ ಆಗಿ ಇದ್ದವರು, ನಂತರ ನಿಜ ಜೀವನದಲ್ಲಿ ಮದುವೆ ಆಗಿದ್ದಾರೆ. ಇನ್ನು ಇವರ ರೀತಿ ಮತ್ತೊಂದು ಜೋಡಿನೂ ಲವ್ ಮಾಡ್ತಿದ್ದಾರೆ, ಮದುವೆ ಆಗ್ತಾರೆ ಅಂತೆಲ್ಲ ಸುದ್ದಿ ಹಬ್ಬಿತ್ತು. ಇತ್ತೀಚೆಗಷ್ಟೇ ಇವರ ಎಂಗೇಜ್ಮೆಂಟ್ ಇನ್ವಿಟೇಷನ್ ಕಾರ್ಡ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿತ್ತು. ಇವಾಗ ಈ ಜೋಡಿಯು ಕೂಡ ಎಂಗೇಜ್ಮೆಂಟ್ ಮಾಡಿಕೊಂಡು ಮದುವೆಗೆ ಸಜ್ಜಾಗಿದೆ. ಅವರು ಬೇರೆ ಯಾರು ಅಲ್ಲ, ಗಿಚ್ಚಿಗಿಲಿಗಿಲಿ ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದರಾದ ಶಿವು ಹಾಗೂ ಮಾನಸ. ಹೌದು, ಗಿಚ್ಚಿಗಿಲಿಗಿಲಿ ಹಾಗೂ ಮಜಾ ಭಾರತ ಖ್ಯಾತಿಯ ಹಾಸ್ಯ ಕಲಾವಿದರಾದ ಶಿವಕುಮಾರ್ ಮತ್ತು ಮಾನಸ ಜೋಡಿ ಸದ್ದಿಲ್ಲದೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದ್ದ ಊಹಾಪೋಹಗಳಿಗೆ ತೆರೆ ಎಳೆದಿದ್ದಾರೆ. ಇವರಿಬ್ರು ಲವ್ ಮಾಡ್ತಿದ್ದಾರೆ, ಮದುವೆ ಆಗ್ತಾರೆ ಅನ್ನುವಂತ ಸುದ್ದಿ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಿತ್ತು. ಆದರೆ ಇವರಿಬ್ರು ಎಲ್ಲಿಯೂ ಕೂಡ ಹೇಳಿಕೊಂಡಿರೋದಿಲ್ಲ. ಎಂಗೇಜ್ಮೆಂಟ್ ಬಗ್ಗೆ ಸುಳಿವು ಕೂಡ ಬಿಟ್ಟುಕೊಟ್ಟಿರೋದಿಲ್ಲ. ಇವರಿಬ್ಬರ ಎಂಗೇಜ್ಮೆಂಟ್ ಅನ್ನುವಂತ ಒಂದು ಎಂಗೇಜ್ಮೆಂಟ್ ಇನ್ವಿಟೇಷನ್ ಕಾರ್ಡ್ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಆದ್ರೆ ಇದು ಹೇಳಿ ಕೇಳಿ ಎ ಐ ಯುಗ ಆಗಿರೋದ್ರಿಂದ ಯಾವ್ದು ನಿಜ ಯಾವ್ದು ಸುಳ್ಳು ಅಂತ ಗೆಸ್ ಮಾಡೋದು ಕೂಡ ಕಷ್ಟ ಆಗಿತ್ತು. ಆ ಎಂಗೇಜ್ಮೆಂಟ್ ಇನ್ವಿಟೇಷನ್ ಕಾರ್ಡ್ ಬಗ್ಗೆಯೂ ಕೂಡ ಇವರಿಬ್ರು ಎಲ್ಲಿಯೂ ಕೂಡ ಹೇಳಿಕೊಂಡಿರ್ಲಿಲ್ಲ. ಅದು ನಿಜಾನ ಅಥವಾ ಸುಳ್ಳ ಅಂತ ಎಲ್ಲಿಯೂ ಕೂಡ ಬಾಯಿ ಬಿಟ್ಟಿರ್ಲಿಲ್ಲ. ಆದರೆ ಅದು ನಿಜವಾಗಿದೆ. ಇದೀಗ ಕುಟುಂಬಸ್ಥರು ಹಾಗೂ ಬಂಧು ಮಿತ್ರರ ಸಮ್ಮುಖದಲ್ಲಿ ನಿಶ್ಚಿತಾರ್ಥದಲ್ಲಿ ಮಾನಸ ಮತ್ತು ಶಿವಕುಮಾರ್ ಉಂಗುರ ಬದಲಾಯಿಸಿಕೊಂಡು ಹೊಸ ಜೀವನಕ್ಕೆ ಕಾಲಿಡುತ್ತಿದ್ದಾರೆ. ಮಾನಸ ಮತ್ತು ಶಿವಕುಮಾರ್ ನಿಶ್ಚಿತಾರ್ಥ ಸಮಾರಂಭಕ್ಕೆ ಸಿಹಿ ಕಹಿ ಚಂದ್ರು, ಮಂಜು ಪಾವಗಡ, ನಟ ದೊಡ್ಡಣ್ಣ, ಸ್ಯಾಂಡಲ್ವುಡ್ ತಾರೆಯರು, ನಟ ನಟಿಯರು, ಮಜಾ ಭಾರತ ತಂಡ ಮತ್ತು ಗಿಚ್ಚಿಗಿಲಿಗಿಲಿ ಶೋನ ಸ್ಪರ್ಧಿಗಳು ಹಾಜರಿದ್ದರು. ಅಂದ ಹಾಗೆ ಇವರಿಬ್ಬರ ನಿಶ್ಚಿತಾರ್ಥ ಬೆಂಗಳೂರಿನ ರಾಜರಾಜೇಶ್ವರಿ ನಗರದಲ್ಲಿ ನಡೆದಿದೆ. ಕಾರ್ಯಕ್ರಮದಲ್ಲಿ ಹಲವಾರು ಸೆಲೆಬ್ರಿಟಿಗಳು ಆಗಮಿಸಿ ಆಶೀರ್ವದಿಸಿದ್ದಾರೆ. ಇನ್ನು ಶಿವು ಹಾಗೂ ಮಾನಸ ಎಂಗೇಜ್ಮೆಂಟ್ ಅಲ್ಲಿ ಶಿವು ತಾಯಿ ತುಂಬಾನೇ ಬಿಕ್ಕಿ ಬಿಕ್ಕಿ ಕಣ್ಣೀರ್ ಹಾಕ್ತಾ ಇದ್ರು. ಶಿವು ಹಾಗೂ ಯಾರು ಎಷ್ಟೇ ಸಮಾಧಾನ ಮಾಡಿದ್ರು ಅವರ ತಾಯಿ ಅಳೋದನ್ನ ಮಾತ್ರ ನಿಲ್ಲಿಸ್ತಾ ಇರ್ಲಿಲ್ಲ. ಕೊನೆಗೆ ಮಾನಸ ಕೂಡ ಸಮಾಧಾನ ಮಾಡಿದ್ರು ಕೂಡ ಅವರು ಅಳು ನಿಲ್ಲಿಸಲಿಲ್ಲ. ಇದೀಗ ಎಲ್ಲಾ ಕಡೆ ಈ ವಿಡಿಯೋ ವೈರಲ್ ಆಗ್ತಿದೆ. ಮಗನ ಎಂಗೇಜ್ಮೆಂಟ್ ಅಲ್ಲಿ ಶಿವು ತಂದೆ ತಾಯಿ ಕಣ್ಣೀರು ಹಾಕಿದ್ಯಾಕೆ? ಸಾಮಾನ್ಯವಾಗಿ ಹೆಣ್ಣು ಹೆತ್ತವರು ತಮ್ಮ ಮಗಳನ್ನ ಮದುವೆ ಮಾಡಿಕೊಡುವಾಗ ಕಣ್ಣೀರು ಹಾಕೋದು ಸಹಜ. ಬಟ್ ಇಲ್ಲಿ ಶಿವು ತಾಯಿ ಯಾಕೆ ಇಷ್ಟೊಂದು ಅಳ್ತಿದ್ದಾರೆ ಅಂತ ನೋಡಿದಾಗ ಶಿವು ತುಂಬಾನೇ ಬಡತನದಿಂದ ಬಂದವರು. ಯಾರ ಒಂದು ಸಪೋರ್ಟ್ ಇಲ್ಲದೆ ಈ ಮಟ್ಟಕ್ಕೆ ಒಂದು ಒಳ್ಳೆಯ ಹೆಸರನ್ನ ಸಂಪಾದಿಸಿದ್ದಾರೆ. ಶಿವು ಹಾಗೂ ಮಾನಸ ಇಬ್ರು ಕೂಡ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಒಳ್ಳೆ ಹೆಸರನ್ನ ಸಂಪಾದಿಸಿದ್ದಾರೆ. ಒಳ್ಳೆ ಒಳ್ಳೆ ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸಿ ಜನರನ್ನ ಮನರಂಜಿಸ್ತಾ ಬರ್ತಿದ್ದಾರೆ. ಒಬ್ಬರಿಗೊಬ್ಬರು ಪ್ರೀತಿಸಿ ಮದುವೆ ಆಗ್ತಿರೋದ್ರಿಂದ ಶಿವು ಬಗ್ಗೆ ಮಾನಸಾಗೆ ಗೊತ್ತು, ಮಾನಸಾಗೆ ಶಿವು ಬಗ್ಗೆ ಗೊತ್ತು. ಇನ್ನು ಎಲ್ಲಾ ಅಮ್ಮಂದಿರಿಗೂ ಒಂದು ಕೊರಗು ಇದ್ದೇ ಇರುತ್ತೆ. ಮನೆಗೆ ಬರುವಂತ ಸೊಸೆ ನನ್ನ ಮಗನನ್ನ ಚೆನ್ನಾಗಿ ನೋಡ್ಕೊಳ್ತಾಳೋ ಇಲ್ವೋ, ನಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಾಳೋ ಇಲ್ವೋ, ನಮಗೆಲ್ಲ ಹೊಂದಿಕೊಂಡು ಹೋಗ್ತಾಳೋ ಇಲ್ವೋ, ಹೇಗೋ ಏನೋ ಅನ್ನೋಂಥ ಒಂದು ಕೊರಗು ಎಲ್ಲಾ ಅಮ್ಮಂದಿರಿಗೂ ಇದ್ದೇ ಇರುತ್ತೆ. ಆದ್ರೆ ಫಿಲ್ಮ್ ಇಂಡಸ್ಟ್ರಿ ಅಂತ ಬಂದಾಗ ಯಾರು ಕೂಡ ಹೆಣ್ಣು ಕೊಡೋಕೆ ಮುಂದೆ ಬರಲ್ಲ. ಯಾಕಂದ್ರೆ ಅವರಿಗೆ ಸಂಬಳ ಇಂತಿಷ್ಟು ಅಂತ ಫಿಕ್ಸ್ ಇರಲ್ಲ, ಅವರ ಕೆಲಸ ಕಾಯಂ ಇರಲ್ಲ. ಹಾಗಾಗಿ ಕೆಲವೊಬ್ಬರಿಗೆ ಹೆಣ್ಣು ಸಿಗೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಈಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಡಿಮ್ಯಾಂಡ್ಸ್ಗಳೇ ಜಾಸ್ತಿ. ತೋಟ ಇರ್ಬೇಕು, ಮನೆ ಇರ್ಬೇಕು, ಕಾರ್ ಇರ್ಬೇಕು, ಇನ್ನು ಏನೇನು ಡಿಮ್ಯಾಂಡ್ಸ್ಗಳು ಜಾಸ್ತಿ ಇದ್ದೇ ಇರುತ್ತೆ. ಹೀಗಾಗಿ ಗಂಡು ಸಿಕ್ಕರೆ ಹೆಣ್ಣು ಸಿಗಲ್ಲ, ಹೆಣ್ಣು ಸಿಕ್ಕರೆ ಗಂಡು ಸಿಗಲ್ಲ. ಎಷ್ಟೋ ಕಡೆ ಇದೇ ಪರಿಸ್ಥಿತಿ ಇರೋದು. ಇನ್ನು ಶಿವು ಹಾಗೂ ಮಾನಸ ಇಬ್ರು ಕೂಡ ಪ್ರೀತಿಸಿ ಮದ್ವೆ ಆಗ್ತಿರೋಂಥವ್ರು. ಶಿವು ಫ್ಯಾಮಿಲಿಗೆ ಮಾನಸ ಏನು ಅಂತ ಗೊತ್ತು, ಮಾನಸ ಫ್ಯಾಮಿಲಿಗೆ ಶಿವು ಏನು ಅಂತ ಗೊತ್ತು. ಇಬ್ರು ಕೂಡ ಯಾವುದೇ ಕಾಂಟ್ರವರ್ಸಿ ಮಾಡಿಕೊಳ್ಳದೆ ಒಳ್ಳೆ ರೀತಿಯಲ್ಲಿ ಹೆಸರನ್ನ ಸಂಪಾದಿಸಿದ್ದಾರೆ. ಹೀಗಾಗಿ ನನ್ನ ಮಗನಿಗೆ ಕೊನೆಗೂ ಎಂಗೇಜ್ಮೆಂಟ್ ಆಯ್ತಲ್ಲ, ಕೊನೆಗೂ ನಮ್ಮ ಮನೆಗೆ ಸೊಸೆ ಬಂದಲ್ಲ ಅಂತ ಆ ತಾಯಿ ಹೃದಯ ಆ ಒಂದು ಖುಷಿಗೆ ಕಣ್ಣೀರ್ ಹಾಕಿರಬಹುದು. ನೋಡಿದ್ರಲ್ಲ ವೀಕ್ಷಕರೇ, ಈ ಬಗ್ಗೆ ನಿಮಗೆ ಅನಿಸುತ್ತೆ ಅಂತ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯವನ್ನ ನೀವು ಕೂಡ ಕಮೆಂಟ್ ಮೂಲಕ ತಿಳಿಸಬಹುದು.